ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಕ್ಷೇತ್ರ ನಾಗದೇವನಹಳ್ಳಿ ಅನ್ನಪೂರ್ಣೇಶ್ವರಿ ಚಾರಿಟಬಲ್ ಟ್ರಸ್ಟ್. ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಭಕ್ತರು ಹಾಗೂ ಸಾರ್ವಜನಿಕರಿಗೆ ಹುಟ್ಟುಹಬ್ಬ, ನಾಮಕರಣ, ಸಾಂಸ್ಕೃತಿಕ ಕಾರ್ಯಕ್ರಮ, ಸರಳ ವಿವಾಹ ಇನ್ನಿತರ ಶುಭ ಕಾರ್ಯಗಳಿಗೆ ಅನ್ನಪೂರ್ಣ ಭವನ ಶ್ರೀ ಕ್ಷೇತ್ರದಲ್ಲಿ ದೊರೆಯುತ್ತದೆ. ಹೆಚ್ಚಿನ ವಿವರಗಳಿಗೆ ಧರ್ಮದರ್ಶಿಗಳನ್ನ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9342320800. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಈ ದಿನ ಬೃಹತ್ ರ್ಯಾಲಿ ನಡೀತಾ ಇದೆ. ಜೊತೆಗೆ ಈ ದಿನ ಬಹಳ ಮುಖ್ಯವಾಗಿ ಬಹಳ ಪ್ರಭಾವಿ ಮುಖಂಡರುಗಳು ಎಲ್ಲ ವಿಜಯನಗರ ಹಾಗೂ ಗೋವಿಂದರಾಜನಗರ ಎಲ್ಲ ಕಾರ್ಯಕರ್ತರು ಇಲ್ಲಿ ಈ ದಿನ ಈ ಸಮಾವೇಶ, ಈ ಕಾರ್ಯಕರ್ತರ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡಿದ್ದಾರೆ. ತೇಜಸ್ವಿ ಸೂರ್ಯ ಅವರು ಇಲ್ಲಿರ್ತಕ್ಕಂಥ ಸ್ಥಳೀಯ ಮುಖಂಡರ ಜೊತೆಗೆ ಈ ದಿನ ರ್ಯಾಲಿಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಶಕ್ತಿಯಾಗಿ ಈ ದಿನ ಮಾಜಿ ಮುಖ್ಯಮಂತ್ರಿಯಾದಂತಹ SM Krishna ಅವರು ಈ ದಿನ ಅವರ ಒಂದು ಈ ಒಂದು ರ್ಯಾಲಿಗೆ ಸೇರ್ಪಡೆಗೊಂಡಿದ್ದಾರೆ. ಆರ್ ಅಶೋಕ್ ಅವರು, ಸೋಮಣ್ಣ ಹಾಗೂ ರವೀಂದ್ರ ಅವರು, tvkrishna ಅವರು, ರಾಮಾಂಜನಿ, ಹೀಗೆ ಹಲವಾರು ಮುಖಂಡರು ಈ ದಿನ ತೇಜಸ್ವಿ ಸೂರ್ಯ ಅವರಿಗೆ ಬಲವಾಗಿ ಈ ದಿನ ಇಲ್ಲಿ ಕ್ಯಾನ್ವಾಸನ್ನು ಮಾಡ್ತಾ ಇದ್ದಾರೆ, ರ್ಯಾಲಿಯನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಈ ರ್ಯಾಲಿಗೆ ಸಂಬಂಧಪಟ್ಟಂತೆ ಸ್ಥಳೀಯ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದಂತಹ tvkrishna ಅವರು ನಮ್ಮೊಂದಿಗಿದ್ದಾರೆ. ಈ ದಿನದ ತಯಾರಿ ಹೇಗಿದೆ, ಅವರಿಗೆ ಆದಂಥ ಒಂದು ಉಸ್ತುವಾರಿಯನ್ನ ಸ್ಥಳೀಯವಾಗಿ ಕೊಟ್ಟಿದ್ದಾರೆ. ಆ ಉಸ್ತುವಾರಿ ಬಗ್ಗೆ, ತಯಾರಿ ಬಗ್ಗೆ ಕೇಳೋಣ ಅವ್ರನ್ನ. ಸರ್ ನಮಸ್ತೆ ಸರ್, ಹೇಗಿದೆ ಈ ಬಾರಿಯ ಲೋಕಸಭಾ ಚುನಾವಣೆ, ಅದರಲ್ಲೂ ಬಹಳ ಮುಖ್ಯವಾಗಿ ನಿಮ್ಮ ದಕ್ಷಿಣ ಲೋಕಸಭಾ ಕ್ಷೇತ್ರದ ಚುನಾವಣೆಯ ತಯಾರಿ, ಈ ದಿನದ ರ್ಯಾಲಿ ಬಗ್ಗೆ ತಯಾರಿಯನ್ನ ಮಾಡ್ಕೊಂಡಿದ್ದೀರಿ?
ನಮಸ್ಕಾರ. ಇಲ್ಲ, ಭಾಳ ಭಾಳ ಚೆನ್ನಾಗಿದೆ. ಇವತ್ತು ಏನು ಲೋಕಸಭಾ ಚುನಾವಣೆ ಇವತ್ತು ದೇಶದ ಒಂದು ಅಳಿವು ಉಳಿವಿನ ಪ್ರಶ್ನೆಯಾಗಿ ನಮ್ಮ ದೇಶದ ಜನಕ್ಕೆ ಆಗಿದೆ. ಹಾಗಾಗಿ ನಮ್ಮ ಯುವ ನಾಯಕರು, ಭಾರತ ದೇಶದಲ್ಲೇ ಅತಿ ಹೆಚ್ಚು ಪ್ರಚಾರದಲ್ಲಿರ್ತಕ್ಕಂಥ ಒಬ್ಬ ಅತಿ ಸಣ್ಣ ವಯಸ್ಸಿನ ಕ್ಯಾಂಡಿಡೇಟ್ ನಮಗೆ ತೇಜಸ್ವಿ ಸೂರ್ಯ ಅವರು. ಅವರು ವಾಗ್ಮಿಗಳು, ವಿಚಾರವಂತರು, ಆಮೇಲೆ ಹೈಕೋರ್ಟಿನ ವಕೀಲರು ಆಗಿದ್ದಾರೆ. ಇವರಿಗೆ ಈ ಬಾರಿ ಬೆಂಗಳೂರು ದಕ್ಷಿಣ ಲೋಕಸಭೆಗೆ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ನಮ್ಮ ಪಾರ್ಟಿಯವರು. ಹಾಗಾಗಿ ಇವತ್ತು ರೋಡ್ ಶೋ ಮುಖಾಂತರ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡುವಂಥದ್ದು ಇವತ್ತು ನಮ್ಮ ವಾರ್ಡು ವಿಜಯಯಾತ್ರೆ ಅನ್ನೋ ಒಂದು ಸಂಕಲ್ಪವನ್ನು ಒತ್ತಿ ಇವತ್ತು ನಮ್ಮ ವಾರ್ಡಿಗೆ ರ್ಯಾಲಿಯನ್ನು ಮಾಡಿದ್ದೀವಿ. ಈ ಎಲ್ಲ ನನ್ನ ವಾರ್ಡಿನ ಜನ ಅವ್ರಿಗೆ ನೀವೇ ನೋಡಿದ್ರಿ ಇವತ್ತು ಎಷ್ಟು ಅದ್ಧೂರಿಯಾಗಿ ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅಂದರೆ ಇವತ್ತು ಏನಾಗಿದೆ, ಯಾರು ಬರಲಿ ಬರ್ದೇ ಹೋಗಲಿ, ಯಾರು ಇರಲಿ ಇಲ್ಲದೆ ಹೋಗಲಿ, ಇವತ್ತು ನಮಗೆ modi ಬೇಕು. modi ಆಡಳಿತ ಇಡೀ ವಿಶ್ವಕ್ಕೆ ಬೇಕಾಗಿದೆ. ಹಾಗಾಗಿ ಇವತ್ತು ಜನ, ಭಾರತ ದೇಶದ ಎಲ್ಲ ಜನ ಒಟ್ಟರಾಗಿ ನಿಂತು modi ಬೆಂಬಲ ಸೂಚಿಸುವ ಮುಖಾಂತರ ನಮ್ಮ ದಿವಂಗತ ನಮ್ಮ ಅನಂತಕುಮಾರ್, ನಾವು ದಿವಂಗತ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಅವರು ಕಳೆದ 7 ಬಾರಿ ಇಲ್ಲಿ ಲೋಕಸಭಾ ಸದಸ್ಯರಾಗಿ ಸಾಕಷ್ಟು ಕೆಲಸವನ್ನು ಮಾಡಿ ನಮಗೂ ಕೂಡ ಸಾಕಷ್ಟು ಅನುದಾನಗಳನ್ನು ಕೊಟ್ಟು ನಮಗೇನು ಇವೆಲ್ಲ ನೀವು ಪ್ರೀತಿಯಿಂದ tvkrishna ಅಂತ ಕರಿತೀರಿ, ಆ ಹೆಸರು ಕೂಡ ಅನಂತಕುಮಾರ್ ಅವರೇ ನನಗೆ ಇಟ್ಟದ್ದು. ಅವರ ಹಾದಿಯಾಗಿ ಇವರು ಕೆಲಸ ಮಾಡ್ತಾರೆ ಅಂತ ನಮಗೆ ಭಾಳ ನಂಬಿಕೆ ಇದೆ. ಉತ್ಸಾಹಿಗಳು, ಭಾಳ ಇನ್ನೂ ಯುವಕರು. ಹಾಗಾಗಿ ಎಲ್ಲ ಜನ, ನನ್ನ ವಾರ್ಡಿನ ಜನ ಅವ್ರು ಬರ್ತಾಯಿದ್ರೆ ಏನು ಹೂವು ಹಾಕೋದೇನೊಂದು, ಅವ್ರನ್ನ ಸ್ವಾಗತ ಮಾಡೋದೇನು, ಇದು ಎಷ್ಟು ಜನಕ್ಕೆ ಸಿಗುತ್ತೋ ಗೊತ್ತಿಲ್ಲ, ನಮಗೆ ಸಿಕ್ಕಿದೆ. ಮತ್ತೊಮ್ಮೆ modi ಅನ್ನೋ ಒಂದು ಶ್ಲೋಕದೊಂದಿಗೆ ನಾವು ದಕ್ಷಿಣ ಲೋಕಸಭಾ ಅಭ್ಯರ್ಥಿ ತೇಜಸ್ವಿ ಸೂರ್ಯ ಅವರು ಭರ್ಜರಿ ಗೆಲುವನ್ನು ಕಾಣ್ತಾರೆ ಅಂತ ನಿರೀಕ್ಷೆಯಲ್ಲಿ ನಾವು ಕಾತುರದಿಂದ ಕಾಯ್ತಾ ಇದ್ದೀವಿ.
ಸರ್, ಈ ಬಾರಿ ಬಹಳಷ್ಟು ಟಫ್ ಆಗುತ್ತೆ ತೇಜಸ್ವಿ ಸೂರ್ಯಗೆ, ಅಷ್ಟೊಂದು ಈಸಿ ಇಲ್ಲ. ಅನಂತಕುಮಾರ್ ಅವ್ರಿಗೆ ಸಿಕ್ಕಂತ ಬೆಂಬಲ ಇಲ್ಲಿ ಸಿಗೋಲ್ಲ, ಅವರ ಫಾಲೋವರ್ಸು ಬಹಳಷ್ಟು ಆಪೋಸಿಟ್ ಇವರಿಗೆ ಚುನಾವಣೆಯನ್ನ ಈ ಬಾರಿ ಎದುರಿಸಬೇಕಾಗತ್ತೆ ಅಂತೇಳಿ ಎಲ್ಲ ಕಡೆ ಬಹಳಷ್ಟು ಕಡೆ ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ? ತಮ್ಮ ಗಮನಕ್ಕೆ ಏನಿದೆ ವಿಚಾರ?
ಈಗ ಚುನಾವಣೆ ಅಂತಂದರೆ ಪರ ವಿರೋಧ ಇದ್ದೇ ಇರ್ತದೆ. ನಮಗೆ ಇಲ್ಲಿ ನೇರ ಚುನಾವಣೆ ಆಗಿರೋದು ಕಾಂಗ್ರೆಸ್ ಮತ್ತು BJP, Congress ಮತ್ತು modi. ಹಿಂಗಿರ್ಬೇಕಾದ್ರೆ ಇಲ್ಲಿ ನಮಗೇನು ಅಂತ ಏನು ಅನಿಸಲ್ಲ. ಈಗ ನಮಗೆ ಈ ಕಳೆದ ಚುನಾವಣೆಯಲ್ಲೆಲ್ಲ ಸಾಕಷ್ಟು ಕೆಲಸ ಆಯಿತು. ಇವತ್ತು ಏನಪ್ಪ ಅಂತಂದರೆ ನಮಗೆ ಭಾಳ ಸಿಂಪಲ್ ಕೆಲಸ ಇದೆ. ಮತ್ತೊಮ್ಮೆ modi.
ಸರ್, ಈಗ ಬರೀ ಕೇವಲ modi ಹೆಸರಲ್ಲಿ ಹೋಗ್ತಾ ಇದ್ರಲ್ಲ, ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ನಾಯಕರುಗಳಿಗೆ ಫೇಸ್ ವ್ಯಾಲ್ಯೂ ಇಲ್ಲ, ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಲ್ವಾ? ಯಾಕೆ ಅದನ್ನ ಯಾರು ಕೂಡ ಈ ಜನರ ಮುಂದೆ ಇಡ್ತಾ ಇಲ್ಲ? ಬರೀ modi modi, ಅದು ಸೆಂಟ್ರಲಲ್ಲಿ ಅವರು ಮಾಡಿರ್ಬೋದು, ಆದ್ರೆ ನಿಮ್ಮ ಸ್ಥಳೀಯವಾಗಿರ್ತಕ್ಕಂಥ ಲೀಡರ್ಗಳಿಗೆ ಯಾರಿಗೂ ಕೂಡ ಫೇಸ್ ವ್ಯಾಲ್ಯೂ ಇಲ್ವಾ ಅಂತ ಬಹಳಷ್ಟು ಕಡೆ ಅದೇ ಚರ್ಚೆ ಆಗ್ತಾ ಇದೆಯಲ್ಲ.
ಈಗ modi ಒಂದು ಬ್ರ್ಯಾಂಡ್, modi ಹೆಸರು ಹೇಳ್ಕೊಂಡು ನಾವೆಲ್ಲವೂ ಕೆಲಸ ಮಾಡ್ತಾಯಿದ್ದೀವಿ. modi ಮಾಡಿದಂಥ ಇವತ್ತು ವಿಶ್ವಕ್ಕೆ ಎಷ್ಟು 75 ವರ್ಷ ಆಗಿದೆ ನಮಗೆ ಸ್ವಾತಂತ್ರ್ಯ ಬಂದು, ಯಾರು ವಿಶ್ವಕ್ಕೆ ಒಬ್ಬನ ನಮ್ಮ ಈ ಭಾರತ ದೇಶದಿಂದ ಆಯ್ಕೆ ಮಾಡಿದ್ರು? ಇವತ್ತು 30-40 ದೇಶಗಳಿಗೆ ಅಧ್ಯಕ್ಷರಾಗಿ modiಯನ್ನು ಆಯ್ಕೆ ಮಾಡಿದ್ದಾರೆ. ಇದು ಹೆಮ್ಮೆಯಿಂದ ಹೇಳ್ತಾ ಇರೋದು, ನಮ್ಮ ದೇಶದ ಪ್ರತಿನಿಧಿ modi ಅಂತ. ಆ ನಮ್ಮ ದೇಶದ ಪ್ರತಿನಿಧಿ ಇಡೀ ಭಾರತ, ಇಡೀ ವರ್ಲ್ಡಲ್ಲಿ ಅವ್ರ ಹೆಸರಿದೆ ಅನ್ನೋ ಒಂದು ಹೆಮ್ಮೆಯಿಂದ ಹೇಳ್ತಾ ಅದನ್ನು ಕೆಲಸ ಮಾಡ್ತಾಯಿದ್ದೀವಿ. ಆದರೆ ಎಲ್ಲ ಸ್ಥಳೀಯರು modi ಏನು ಹೇಳ್ತಾ ಇದ್ದಾರೆ, ಮೈ chowkidar, ಪ್ರತಿಯೊಬ್ಬ ಕಾರ್ಯಕರ್ತನೂ chowkidar. ಹಾಗಾಗಿ ಈ ದೇಶಕ್ಕೋಸ್ಕರ chowkidar ಆಗಿದೆ ಎಲ್ಲ ಪ್ರತಿಯೊಬ್ಬ ಕಾರ್ಯಕರ್ತನೂ. ಹಾಗಾಗಿ ಬ್ರ್ಯಾಂಡ್ ಮಾಡ್ಕೊಂಡಿದ್ದೀವಿ, modiಯವ್ರನ್ನ ಬ್ರ್ಯಾಂಡ್ ಮಾಡಿಕೊಂಡು modiಯವರು ಆದಂಥ ದಾರಿಯಲ್ಲಿ ನಾವು ಹೋಗಬೇಕು, modi ಮಾಡಿದಂಥ ಕೆಲಸಗಳನ್ನು ನಾವು ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ modiಯವ್ರನ್ನ ಬ್ರ್ಯಾಂಡ್ ಮಾಡಿಕೊಂಡು ನಾವು ಹೊರಟಿರೋದು.
ಸರ್, ಅದು ಕೇವಲ BJP ಮಾತ್ರ ಸೀಮಿತ ಆಯ್ತಾ ಚೌಕಿದಾರು? ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಶೋಕಿದಾರ್ ಅಷ್ಟೇ ಆ ಮನುಷ್ಯ, ಬರೀ ಮಾತುಗಾರಿಕೆ ಬಿಟ್ಟರೆ ಇನ್ನೇನು ಸಾಧ್ಯ ಆಗಲಿಲ್ಲ ಈ ದೇಶದಲ್ಲಿ. ಕೇವಲ ಶೋಕಿ, ಬಟ್ಟೆ ಈ ಥರದ ಒಂದು ವ್ಯತ್ಯಾಸಗಳನ್ನ ಜನರ ಮುಂದೆ ತೋರಿಸ್ಕೊಂಡು ಇನ್ನೇನು ಮಾಡಿದ್ರು ಬಿಟ್ಟರೆ ಈ ಸರಿಯಾದಂಥ ಒಂದು ವ್ಯವಸ್ಥೆಯನ್ನು ನಮ್ಮಲ್ಲಿ ಕೊಡಲಿಲ್ಲ, ಜನರ ಜೊತೆಯಲ್ಲಿ ಬೆರೀಲಿಲ್ಲ, ಸಮಸ್ಯೆಗಳಿಗೆ ಪರಿಹಾರನ ಕಂಡುಹಿಡಲಿಲ್ಲ. ಕಾಂಗ್ರೆಸ್ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನೇ ಕೇವಲ ಪಾಲಿಶ್ ಮಾಡ್ಕೊಂಡು ಬಂದರು ಬಿಟ್ಟರೆ ಬೇರೆ ಇನ್ನೇನು ಮಾಡಿದ್ರು ಅನ್ನೋದು ಎಲ್ಲ ಕಡೆ ಪ್ರಶ್ನೆ ಹೇಳ್ತಾ ಇದೆ.
modi ಶೋಕಿಲಾಲ್ ಅನ್ನೋದಕ್ಕೆ ಯಾರಿಗೂ ಹೇಳೋಕ್ಕೆ ಯೋಗ್ಯತೆಯೇ ಇಲ್ದರು. ಯಾಕೆ ಅಂತಂದರೆ ಇವತ್ತು ಇಡೀ ಪ್ರಪಂಚಕ್ಕೆ ಗೊತ್ತಿದೆ ಅವ್ರ ಬ್ಯಾಂಕ್ ಬ್ಯಾಲೆನ್ಸ್ ಏನು ಅಂತ. ಇವತ್ತು ಅವ್ರ ಅಣ್ಣ ತಮ್ಮಂದಿರು ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತ ಗೊತ್ತಿದೆ, ಅವ್ರ ತಾಯಿ ಯಾವ ಸ್ಥಿತಿಲಿದ್ದಾರೆ, ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತ ಗೊತ್ತಿದೆ. ಅವರು ಸ್ವಾರ್ಥಕ್ಕಾಗಿ ಕೆಲಸ ಮಾಡ್ತಾಯಿಲ್ಲ, ದೇಶಕ್ಕಾಗಿ ಕೆಲಸ ಮಾಡ್ತಾಯಿದ್ದಾರೆ. ಬಟ್ಟೆ ಹಾಕ್ತಾರೆ ಅಂತಂದರೆ ಬಟ್ಟೆ ಹಾಕಿದ್ರೆ ಬಟ್ಟೆನೂ ಹಾಕ್ಬಾರ್ದ, ಬಟ್ಟೆ ಹಾಕಿದ್ರೆ ತಾನೇ ಅವ್ರ ಯೋಗ್ಯತೆ ಗೊತ್ತಾಗುತ್ತೆ ಅವ್ರು ಹಾಕೋ ಬಟ್ಟೆಯಲ್ಲಿ. ಹಾಗಾಗಿ ಈಗ ಬೇರೆ ಆಪೋಸಿಷನವರು ತಗೊಳ್ಳಿ, ಇವತ್ತು ರಾಹುಲ್ ಗಾಂಧಿಗೆ ಎಷ್ಟಿದೆ ಆಸ್ತಿ, ಅದೆಲ್ಲ ಬೇಡ. ನಿನ್ನೆ ಮೊನ್ನೆ ಬಂದಂಥ ರಿಜ್ವಾನ್, ನಮ್ಮ ಏನು ಸೆಂಟ್ರಲ್ ನಿಂತಂಥ ರಿಜ್ವಾನ್ಗೆ ಆಸ್ತಿ ಎಲ್ಲಿದೆ? ಅವ್ರೇನು ಅವ್ರ ತಾತ ಮುತ್ತಾತರೇನು ಆಸ್ತಿ ಮಾಡಿದ್ರಾ? ಏನಿಲ್ಲಲ್ಲ. ಹೆಂಗೆ ಬಂತು ದುಡ್ಡು? ಸುಮ್ಮನೆ ಅದನ್ನು ಕೆತ್ಕೊಂಡು ಹೋದರೆ ಸಾಕು. ಇವತ್ತು ಇಡೀ ಪ್ರಪಂಚಕ್ಕೆ ಇವರು ಕಣ್ಣೊರ್ಸೋ ರಾಜಕೀಯ ಬೇಡ. ಇಡೀ ಪ್ರಪಂಚಕ್ಕೆ ಗೊತ್ತಿದೆ modi ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತ. modi ಒಬ್ಬರು ಬ್ರ್ಯಾಂಡು. ಇವತ್ತು ನಾಳೆ ಹುಟ್ಟೋ ಮಗ ಅದು ಹೊಟ್ಟೆಲಿರೋ ಮಗುಗೂ ಹೇಳುತ್ತೆ modi ಥರ ಬೇಕು ಅಂತ. ಏನು ಇವ್ರಿಗೆಲ್ಲ ತಲೆ ಕೆಟ್ಟಿದ್ದ? ಇವತ್ತು ಮೊನ್ನೆ ಹುಟ್ಟಿದಂಥ ಮಗುಗೆ modi ಹೆಸರು ಇಡಬೇಕು ಅಂತಂದರೆ ಅವ್ರಿಗೇನು ಆ ತಂದೆ ತಾಯಿಗೇನು ತಲೆ ಕೆಟ್ಟಿದ್ಯಾ?
ಸರ್, ಈಗ ಬರೀ ಕಾಂಗ್ರೆಸ್ ನಾಯಕತ್ರ ಮಾತ್ರ ದುಡ್ಡಿರೋದು, bjp ಅವ್ರ ಹತ್ರ ದುಡ್ಡಿಲ್ವಾ? ಅವ್ರು ದುಡ್ಡು ಮಾಡ್ಲಿಲ್ವಾ? ಅವ್ರು ಲೂಟಿ ಮಾಡ್ಲಿಲ್ವಾ? ಕಾಂಗ್ರೆಸ್ ಅವ್ರು ಯಾರಿಗೋದ್ರು ಜೈಲಿಗೆ, ಬರೀ ಲೂಟಿ ಮಾಡ್ಕೊಂಡು bjp ಅವರೇ ಹೋಗಿದ್ದು. ಬರೀ ಈ ಥರ modi ಹೆಸರು ಕಾಮ್ಕಿದಾರ್ chowkidar ಅಂತೆಲ್ಲ ಹೇಳ್ಕೊಂಡು ಇವತ್ತು modi ಮುಖವಾಡವನ್ನು ಹಾಕೊಂಡು ಚುನಾವಣೆಯನ್ನು ಎದುರಿಸಕ್ಕೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಏನು ಅರ್ಹತೆ ಇದೆ ಈ ಚುನಾವಣೆಯಲ್ಲಿ ಮತವನ್ನ ಕೇಳೋಕೆ ಅಂತ ಬಹಳಷ್ಟು ಕಡೆ ಕೇಳಿ ಬರ್ತಾ ಇದೆ.
ಅಂದರೆ ಹೇಳೋನಿಗೆ ನಾಚಿಕೆ ಆಗಬೇಕು. ಇವತ್ತು ನಾವು ನಮ್ಮ ದೇಶದ ಜನ ಕಾನೂನನ್ನು ಮತ್ತು ನಮ್ಮ ಈ ದೇಶದ ನ್ಯಾಯವನ್ನು ಅಳವಡಿಸ್ಕೊಂಡು ಬದುಕ್ತಾ ಇದ್ದೀವಿ. ಇವತ್ತು ಎಲ್ಲ ನ್ಯಾಯ ಸಿಕ್ಕಿದೆ, ನಾವು ನಿರಪರಾಧಿ ಅಂತ, ನಾವು ಯಾವುದು ಮಾಡಿಲ್ಲ ಅಂತ. ಆ ನ್ಯಾಯ ಸಿಕ್ಕಿದ ಮೇಲೆ ಕೂಡ ಈ ಥರ ಮಾತಾಡ್ತಾರೆ ಅಂದರೆ ಅವ್ರು ಈ ದೇಶದಲ್ಲಿ ಇರೋಕ್ಕೆ ನಾಲಾಯಕ್ ಜನ. ಇವತ್ತು ಯಾರೋ ಒಬ್ಬ ಕೇರಳದಲ್ಲಿ ಎಲೆಕ್ಷನ್ ನಿಲ್ತಾನೆ ಅಂದರೆ ಪಾಕಿಸ್ತಾನ ಅಂತ ಫ್ಲಾಗ್ ಹಾರಿಸ್ತಾರೆ, ಅವ್ರ ಬಗ್ಗೆ ನೀವು ಮಾತಾಡಲ್ಲ. ಇಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥ ಜನಗಳ ಬಗ್ಗೆ ಮಾತಾಡ್ತಾರೆ ಅಂದರೆ ಇವ್ರಿಗೆ ಏನು ನೈತಿಕತೆ ಇದೆ?
ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಧರ್ಮಗಳು ಒಂದೇ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಇರ್ತಕ್ಕಂಥ ಎಲ್ಲ ಮತಗಳು ಕೂಡ ಒಂದು ಅಂತೇಳಿ ನಾವು ಕಾಂಗ್ರೆಸ್ ಪಕ್ಷ ಹಾಗೂ ಎಲ್ಲ ಪಕ್ಷಗಳು ಕೂಡ ಒಟ್ಟಾಗಿ ಕೆಲಸವನ್ನ ಒಂದು ಸಹಬಾಳ್ವೆಯಾಗಿ ಸಮನಾಗಿ ನಾವು ದೇಶದಲ್ಲಿ ಮಾಡ್ತಾ ಇದ್ದೇವೆ. ಈ ಕೋಮುವಾದಿ bjp ಪಕ್ಷದವರು ಮಾತ್ರ ಇವತ್ತು ಎಲ್ಲರನ್ನ ಒಡೆದಾಳುವಂತಹ ಕೆಲಸವನ್ನ ಮಾಡ್ತಾ ಇದೆ ಅಂತ ಅವರು ಹೇಳ್ತಾ ಇರ್ತಕ್ಕಂಥದ್ದು.
ಯಾರು ಹೇಳ್ತಾ ಇದ್ದಾರೆ? ಈಗ ಕಾಂಗ್ರೆಸ್ ಪಕ್ಷ ಹೇಳ್ತಾ ಇದೆ, ಯಾವುದೇ ಇಸ್ಲಾಮಿಕ್ ಅವ್ರು ಹೇಳ್ತಾ ಇಲ್ವಲ್ಲ.
ಕಾಂಗ್ರೆಸ್ ಪಕ್ಷ ಹಾಗೂ ಎಲ್ಲ ಪಕ್ಷಗಳು.
ಇವತ್ತು ಪಾಕಿಸ್ತಾನದ ಪ್ರಧಾನಮಂತ್ರಿ ಇಮ್ರಾನ್ ಖಾನು modi ಚುನಾವಣೆ ಅಲ್ಲಿ ಗೆದ್ದರೆ ನಾವು ಶಾಂತಿ ಮಾತುಕತೆ ಆಯಿತು ಕರಿತೀವಿ, ಕುಂತು ಮಾತಾಡೋಕ್ಕೆ ಈಸಿ ಆಗುತ್ತೆ ಅಂತ ಅವ್ನಿಗೆ ಹೇಳ್ತಾ ಇದ್ದಾರೆ ಅಂದರೆ ಅವ್ರಿಗೆ ತಲೆ ಕೆಟ್ಟಿದ್ಯಾ ಪಾಕಿಸ್ತಾನ ಪ್ರಧಾನಮಂತ್ರಿಗೆ?
ನಿಮ್ಮ ಪಕ್ಷದ ಬಹಳ ಮುಖ್ಯ ಮುಖಂಡರು ಈಶ್ವರಪ್ಪ ಹೇಳ್ತಾರೆ, ಮುಸ್ಲಿಂ ಅವ್ರಿಗೆ ನಾವು ಟಿಕೆಟನ್ನು ಕೊಡೋದಿಲ್ಲ, ಅವರು ಬಂದು ನಮ್ಮ ಕೇಂದ್ರ ಕಚೇರಿಯಲ್ಲಿ ಕಸಗುಡ್ಸ್ಕೊಂಡು ಕೆಲವು ವರ್ಷಗಳು ಕೆಲಸ ಮಾಡಬೇಕು, ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಬೇಕು ಅಂತ. ಮೊನ್ನೆ ಮೊನ್ನೆ ಒಂದು ಕಾರ್ಯಕರ್ತರ ಸಭೆಯಲ್ಲಿ ಯಾರೂ ಇಲ್ಲದೇ ಇರ್ತಕ್ಕಂಥ, ಮಾಧ್ಯಮಗಳು ಇಲ್ಲದೇ ಇರ್ತಕ್ಕಂಥ ಸನ್ನಿವೇಶದಲ್ಲಿ, ಸಂದರ್ಭದಲ್ಲಿ ನಾನು ಕೇವಲ ಒಂದು ಪ್ರಚಾರಕ್ಕೆ, ಒಂದು ನಮ್ಮ ಹಿಂದೂ ಧರ್ಮದ ಒಂದು ಮತಗಳನ್ನ ಸೆಳೆಯೋಕ್ಕಷ್ಟೇ ನಾನು ಮುಸ್ಲಿಮನ್ನ ನಾನು ಕೆಣಕದೆ, ಅವರ ಪರವಾಗಿ ಅವರ ವಿರುದ್ಧವಾಗಿ ಮಾತಾಡಿದೆ ಅಂತೇಳಿ ಅವರೇ ಸ್ವತಃ ಹೇಳಿರ್ತಕ್ಕಂಥ ವಿಡಿಯೋ ಇವಾಗ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇದೆ.
ಇದು ನಮಗೆ ಮಾಹಿತಿ ಇಲ್ಲ. ಇದನ್ನು ಈ ಚುನಾವಣೆ ಸಂದರ್ಭದಲ್ಲಿ ಇಂಥ ಮಾತುಗಳನ್ನ ಹೇಳ್ತಾರೆ ಅಂದರೆ ಅದನ್ನು ಹೇಳೋರು ಯಾರು ಅಂತ ನಿಮಗೆಲ್ಲ ಗೊತ್ತಿದೆ. ಕೇರಳದಲ್ಲಿ ಪಾಕಿಸ್ತಾನದ ಬಾವುಟ ಹಾರಿಸ್ತಾರೆ, ಅದನ್ನು ಕೇಳ್ತಾ ಇಲ್ಲ. ಇದು ಯಾರೋ ಎಲ್ಲೋ ಮಾತಾಡಿದ್ರು ಅಂತ ಕೇಳ್ತಾರೆ ಅಂತಂದರೆ ಹೆಂಗೆ ಹೇಳ್ತೀರಾ? ಇದನ್ನು ಮಾತಾಡಿದ್ರೆ ಅಂತ ಏನು ಪ್ರೂವ್ ಮಾಡೋಕ್ಕಾಗತ್ತೆ? ಇದಂತೂ ನಮಗೆ ಮಾಹಿತಿ ಇಲ್ಲ.
ನಿಮ್ಮ ದಕ್ಷಿಣ ಲೋಕಸಭಾ ಕ್ಷೇತ್ರ ಈ ಬಾರಿ ಏನಾಗ್ಬೋದು, ನಿಮ್ಮ ಯಾವ ಥರ ರಿಪೋರ್ಟ್ ಸಿಗ್ತಾ ಇದೆ ನಿಮಗೆ?
ನಮ್ಮ ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಯುವ ನೇತಾರರಾದಂಥ ತೇಜಸ್ವಿ ಸೂರ್ಯ ಅವ್ರನ್ನ ನಮ್ಮ ಪಕ್ಷ ಆಯ್ಕೆ ಮಾಡಿದೆ. ಈ ಬಾರಿ ಕೂಡ 8ನೇ ಬಾರಿ ಕೂಡ ಭರ್ಜರಿ ಗೆಲುವನ್ನು ಸಾಧಿಸ್ತೀವಿ ಅನ್ನೋದು ನಮ್ಮೆಲ್ಲರ ವಿಶ್ವಾಸ, ನಮ್ಮೆಲ್ಲ ಮತ ಬಾಂಧವರ ವಿಶ್ವಾಸ.
बोलो भारत माता की, बोलो भारत माता की।
ಈಗ ಬಹಳ ಮುಖ್ಯವಾಗಿ ನಿಮ್ಮ ನಾಯಕರುಗಳು, ಸ್ಥಳೀಯ ನಾಯಕರುಗಳು ಬೇರೆ ಪಕ್ಷಕ್ಕೆ ವಲಸೆ ಹೋಗ್ತಾ ಇದ್ದಾರೆ. ಅವರನ್ನೇ ಪ್ರಮುಖ ಮುಖಂಡರುಗಳನ್ನೇ ನಿಮ್ಮ bjp ಪಕ್ಷ ಉಳಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಇನ್ನು ಕಾರ್ಯಕರ್ತರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಇದೆಯಾ? ಏನಾಗುತ್ತೆ ಈ ಬಾರಿ? ಬಹಳಷ್ಟು ಟಫ್ ಆಗಲ್ವಾ? ಎಲ್ಲ ಮುಖಂಡರುಗಳು ಬೇರೆ ಪಕ್ಷಕ್ಕೆ ವಲಸೆ ಹೋಗ್ತಾ ಇದ್ರಲ್ಲ ಚುನಾವಣೆ ಸಂದರ್ಭದಲ್ಲಿ.
ಯಾವ ಅಂತ ಹೇಳ್ಕೊಳ್ಳೋ ಅಂಥ ನಾಯಕರು ಯಾರೂ ಇವತ್ತು ಪಾರ್ಟಿ ಬಿಟ್ಟು ಹೋಗಿಲ್ಲ.
ಅಲ್ಲ, ಈಗ ನಿಮ್ಮ ಚಾಮರಾಜಪೇಟೆ ಲೋಕಸಭೆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಹಿಂದೆ ಬಹಳಷ್ಟು ಅಂತರದಿಂದ ಸೋತಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಅವರು ಈಗ ಕಾಂಗ್ರೆಸ್ ಸೇರ್ಪಡೆ ಆದರು, ಅದ್ರ ಬಗ್ಗೆ?
ಈಗ ಅವರವರ ವೈಯಕ್ತಿಕ ಒಂದು, ಈಗ ಅವ್ರಿಗೆ ಇಲ್ಲಿ ಅಸಮಾಧಾನ ಇದೆ ಅಂತ ಹೇಳಿ ಈ ಪಾರ್ಟಿ ಬಿಟ್ಟು ಹೋಗಿದ್ದಾರೆ. ಬಿಟ್ಟರೆ ಅವ್ರಿಗೆ bjp ಮನಸ್ಸು ಬಿಟ್ಟು ಹೋಗಿಲ್ಲ. ಇವತ್ತು ಕೂಡ ಅವ್ರ ಒಳಗಡೆ bjp Lakshminarayana ಕೂಡ ಇದ್ದಾರೆ. ಯಾವುದೇ ಏನೋ ಅವ್ರಿಗೆ ಇಲ್ಲಿ ಒಳಮನಸ್ಸು, ಅವರವರ ಪ್ರತಿಷ್ಠೆಯಿಂದ ಅವರು ಬೇಸತ್ತು ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಪೊರೇಷನ್ ಚುನಾವಣೆ ಅಷ್ಟೊತ್ತಿಗೆ ಮತ್ತೆ ವಾಪಸ್ ಬರ್ತಾರೆ.
ಇವತ್ತು ಎಲ್ಲೆಲ್ಲೆಲ್ಲ ರ್ಯಾಲಿ ನಡೀತಾ ಇದೆ, ಯಾವ ಥರದ ತಯಾರಿದೆ, ಎಷ್ಟು ಜನ ಈ ಒಂದು ರ್ಯಾಲಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಎಲ್ಲೆಲ್ಲೆಲ್ಲ ಯಾವ್ಯಾವ ಕ್ಷೇತ್ರ, ಅಂದರೆ ನಿಮ್ಮ 8 ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಇವತ್ತಿನ ರ್ಯಾಲಿ ಮುಂದುವರಿಯುತ್ತಾ ಅಥವಾ ಕೇವಲ ಕೆಲವೇ ಕೆಲವು ಕ್ಷೇತ್ರಗಳಲ್ಲಿ ಮಾತ್ರ ಸೀಮಿತವಾಗುತ್ತಾ?
ಇಲ್ಲ, ಇದು ಮೊನ್ನೆ 3 ದಿವಸದ ಮುಂಚೆ 5 ವಾರ್ಡನ್ನ ಕಂಪ್ಲೀಟ್ ಮಾಡಿದ್ವಿ. ಇನ್ನು 3 ವಾರ್ಡು ಮಾಡಿರಲಿಲ್ಲ. ಈ ನಮ್ಮ ಬಾಪೂಜಿನಗರ ವಾರ್ಡು, ದೀಪಾಯಿ ನಗರ ಮತ್ತು ಗಾಳಿ ಆಂಜನೇಯ ವಾರ್ಡು ರ್ಯಾಲಿ ಆಗಿಲ್ಲ. ಈಗ ಮೊನ್ನೆ ಉಪಮುಖ್ಯಮಂತ್ರಿಗಳಾದಂಥ ಆರ್ ಅಶೋಕ್ ಅವರು ಮತ್ತು ನಮ್ಮ ನಾಯಕರಾದಂಥ ಸೋಮಣ್ಣವರು ಮತ್ತು ನಮ್ಮ ಅಭ್ಯರ್ಥಿಯಾದಂಥ ತೇಜಸ್ವಿ ಸೂರ್ಯ ಅವರು, SM Krishna ಅವರು ಈಗ ಇಲ್ಲಿ ಬಂದಿದ್ದಾರೆ. SM Krishna ಅವರು ಮತ್ತು ಅಶೋಕ್ ಅವರು ಬಂದರಿಂದ ನಮ್ಗೆ ಇನ್ನಷ್ಟು ಬಲ ಬಂದಿದೆ. ನಮಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಸೋಮಣ್ಣವರು ಇಲ್ಲಿನ ಕಾರ್ಯ ವೈಖರಿ ಅವರಿಗೆ ನಮ್ಮ ಇಲ್ಲಿರತಕ್ಕಂಥ ಜನಕ್ಕೆ ಭಾಳ ಇಷ್ಟವಿದೆ. ಹಾಗಾಗಿ ಸೋಮಣ್ಣವರು ಕೂಡ ನಿಮಗೆಲ್ಲ ಗೊತ್ತಿದೆ, ಭಾಳ ಆ್ಯಕ್ಟಿವ್ ಆಗಿ ಸಣ್ಣ ಹುಡುಗನ ಥರ ಓಡಾಡಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ನಾವು ಖಂಡಿತವಾಗಿ ಇಲ್ಲಿ ಸೋಮಣ್ಣವರ ಒಂದು ನಾಯಕತ್ವದಲ್ಲಿ 100ಕ್ಕೆ 100%.
ಎಸ್.ಎಂ. ಕೃಷ್ಣ ಅವರು ಬಂದು ಇಲ್ಲಿ ತೇಜಸ್ವಿ ಸೂರ್ಯ ಅವರ ಪರವಾಗಿ ಮತಯಾಚನೆ ಮಾಡ್ತಾ ಇರ್ತಕ್ಕಂಥದ್ದು ಪ್ಲಸ್ ಮೈನಸ್ ಯಾವ ಥರ ಇಲ್ಲಿ ವರ್ಕೌಟ್ ಆಗ್ಬೋದು ಮತಯಾಚನೆ?
ಸರ್, ಎಸ್.ಎಂ. ಕೃಷ್ಣ ಅವರು ಇವತ್ತು karnataka ರಾಜ್ಯಕ್ಕೆ ಒಂದು ತಿರುವನ್ನು ಕೊಟ್ಟಂಥ ಮುಖ್ಯಮಂತ್ರಿಗಳು. ಆ ಸಮಯದಲ್ಲಿ ಯಾವುದೇ ಪಾರ್ಟಿ ಇರ್ಬೋದು, ಏನು ನಮ್ಮ karnataka ಕ್ಕೆ ಇದ್ದಂಥ ಹೆಸರನ್ನ ಸಿಂಗಾಪುರ್ ಸಿಟಿ, ಸಿಂಗಾಪುರ್ ಆ ಥರ IT BT city ಅಂತ ತಂದವರು ಎಸ್.ಎಂ. ಕೃಷ್ಣ ಅವರು. ಅವರಿಗೆ ಸಾಕಷ್ಟು ದೂರಾಲೋಚನೆಗಳು, ಆಮೇಲೆ ಭಾಳ ಅವರ ಅದ್ಭುತವಾದಂಥ ಕನ್ನಡ, ಅದ್ಭುತವಾದಂಥ ಯೋಚನೆಗಳು ಅವ್ರದ್ದು ಭಾಳ ಚೆನ್ನಾಗಿದೆ. ಹಾಗಾಗಿ ಅಲ್ಲಿ ನಮ್ಮ ಗಾಳಿ ಆಂಜನೇಯ ಮತ್ತು ದೀಪಾಂಜನೇಯವ್ರಿಗೆ ಅವರು ಭಾಳ ಅವಶ್ಯಕತೆ ಇದೆ. ಯಾಕೆಂದರೆ ಅಲ್ಲಿ ಎಲ್ಲ ಒಕ್ಕಲಿಗ ಜನಾಂಗದವರು ತುಂಬ ಜನ ಎಸ್.ಎಂ. ಕೃಷ್ಣ ಅವರ ಅಪೇಕ್ಷೆ ಪಟ್ಟರಿಂದ ಅವ್ರನ್ನ ನಾವು ಆಯ್ಕೆ ಮಾಡ್ಕೊಂಡ್ವಿ. ಹೀಗಾಗಿ ಅವ್ರು ಬಂದಿದ್ದಾರೆ.
ಓಕೆ, ಇದು tvkrishna ಅವರು ಹೇಳಿರ್ತಕ್ಕಂಥದ್ದು, ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರು. ಈ ದಿನ ಮಾಡಿರ್ತಕ್ಕಂತಹ ರ್ಯಾಲಿ ಬಹಳ ಅದ್ಭುತವಾಗಿ ಈ ದಿನ ನಾವು ಯಶಸ್ವಿಯಾಗಿ ಮಾಡಿದ್ದೇವೆ. ನಮ್ಮ ವಾರ್ಡ್ ಸೇರಿದಂತೆ ಬಹಳಷ್ಟು ಇನ್ನೂ 3 ವಾರ್ಡ್ಗಳಲ್ಲಿ ಈ ದಿನದ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಬಹಳ ಪ್ರಮುಖ ನಾಯಕರು ಈ ಒಂದು ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ. ಮತಯಾಚನೆಯನ್ನು ಎಲ್ಲ ಜನಸಾಮಾನ್ಯರ ಬಳಿ ಕೇಳ್ತಾ ಇದ್ದೇವೆ. ಬಹಳ ಅದ್ಭುತವಾಗಿ ಜನಸ್ಪಂದನೆ ಸಿಗ್ತಾ ಇದೆ. ಈ ಬಾರಿ ಯಶಸ್ವಿಯಾಗಿ ಬಹಳಷ್ಟು ಬಹುಮತದಿಂದ ತೇಜಸ್ವಿ ಸೂರ್ಯ ಅವರು, ಅನಂತಕುಮಾರ್ ಅವರು ಯಾವ ರೀತಿ 7 ಬಾರಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ರು, ಈ ಬಾರಿ ತೇಜಸ್ವಿ ಸೂರ್ಯ ಅವರು ಈ ಬಾರಿ ಬಹುಮತದಿಂದ ಯಶಸ್ವಿಯಾಗಿ ಗೆಲುವನ್ನ ಪಡಿತಾರೆ. ಅದಕ್ಕೆ ನಿರಂತರವಾಗಿ ನಾವು ಶ್ರಮಿಸ್ತೇವೆ ಸ್ಥಳೀಯವಾಗಿ ಅಂತೇಳಿ ತೇಜಸ್ವಿ ಸೂರ್ಯ ಪರವಾಗಿ ಈ ದಿನ tvkrishna ಅವರು ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾಮ್ಯಾನ್ ನಾಗೇಶ್ ಜೊತೆ ಚೆನ್ನಕೇಶವ್, TV12 Kannada, Bengaluru. ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಕ್ಷೇತ್ರ ನಾಗದೇವನಹಳ್ಳಿ ಅನ್ನಪೂರ್ಣೇಶ್ವರಿ ಚಾರಿಟಬಲ್ ಟ್ರಸ್ಟ್. ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಭಕ್ತರು ಹಾಗೂ ಸಾರ್ವಜನಿಕರಿಗೆ ಹುಟ್ಟುಹಬ್ಬ, ನಾಮಕರಣ, ಸಾಂಸ್ಕೃತಿಕ ಕಾರ್ಯಕ್ರಮ, ಸರಳ ವಿವಾಹ ಇನ್ನಿತರ ಶುಭ ಕಾರ್ಯಗಳಿಗೆ ಅನ್ನಪೂರ್ಣ ಭವನ ಶ್ರೀ ಕ್ಷೇತ್ರದಲ್ಲಿ ದೊರೆಯುತ್ತದೆ. ಹೆಚ್ಚಿನ ವಿವರಗಳಿಗೆ ಧರ್ಮದರ್ಶಿಗಳನ್ನ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9342320800. ಬೆಳಗಿರಿ ಅಸೋಸಿಯೇಟ್, ಬೆಂಗಳೂರಿನ number 1 real estate agency, Yeshwanthpur Triveni ಮುಖ್ಯ ರಸ್ತೆ, ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದ ಹತ್ತಿರ. ಮೊಬೈಲ್ ಸಂಖ್ಯೆ 9880252229. karnataka ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಚಾರಿಟಬಲ್ ಟ್ರಸ್ಟ್ ಹಾಗೂ karnataka ಕನ್ನಡಿಗರ ವಿಜಯಪಡೆ ಸಂಘಟನೆ. ಡಾಕ್ಟರ್ ಪದ್ಮಪ್ರಕಾಶ್ ಸಂಸ್ಥಾಪಕ ಅಧ್ಯಕ್ಷರು, ಮಹಾಲಕ್ಷ್ಮಿ ಲೇಔಟ್, ಬೆಂಗಳೂರು. ಮೊಬೈಲ್ ಸಂಖ್ಯೆ 9972865828. ಅನಿಕೇತನ ಕನ್ನಡದಳ ಮಾಯಣ್ಣ ಅಧ್ಯಕ್ಷರು, ಬೆಂಗಳೂರು ನಗರ ಕನ್ನಡ ಸಾಹಿತ್ಯ ಪರಿಷತ್ತು. ಕಾರ್ಯಾಧ್ಯಕ್ಷರು ಅನಿಕೇತನ ಕನ್ನಡದಳ ಎಂ ತಿಮ್ಮಯ್ಯ, ಗೌರವಾಧ್ಯಕ್ಷರು ಅನಿಕೇತನ ಕನ್ನಡದಳ ಬಿ ಶೃಂಗೇಶ್ವರ್, ಗೌರವ ಕಾರ್ಯದರ್ಶಿ ಬೆಂಗಳೂರು ನಗರ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಪ್ರಧಾನ ಕಾರ್ಯದರ್ಶಿ ಅನಿಕೇತನ ಕನ್ನಡದಳ ಬೈರಮಂಗಲ ರಾಮೇಗೌಡರು, ಗೌರವ ಸಲಹೆಗಾರರು, ಬೆಂಗಳೂರು ನಗರ ಕನ್ನಡ ಸಾಹಿತ್ಯ ಪರಿಷತ್ತು.